ಹೇಟ್ ಸ್ಪೀಚ್ನ ಹೇಗೆ ಕರ್ಬ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತಂದರೆ, ಅಲ್ಟಿಮೇಟ್ಲಿ ಅದನ್ನು ಬಯಸ್ಗೆ ಲಿಂಕ್ ಮಾಡ್ತಾರೆ. ಇಂಥ ಕಾನೂನು ಅಸಂವಿಧಾನಿಕವಾದ ಕಾನೂನು ಹಾಗೂ ಇಂಥ ಕಾನೂನನ್ನು ನಾವು ಯಾವುದೇ ರೂಪದಲ್ಲೂ ಸಹ ಒಪ್ಲಿಕ್ಕಾಗಲ್ಲ. ಸಮಾಜದಲ್ಲಿ ನಾಗರಿಕರ ಹೋರಾಟನೇ ಇಲ್ಲದೆ ಇದ್ದರೆ ಎಲ್ಲ ಕೋರ್ಟ್ ಮಾಡ್ಕೊತದೆ ಅಂತಂದರೆ ಇದರಲ್ಲಿ ಎಂಥ ವ್ಯವಸ್ಥೆ ಇದೆ? ವಾಕ್ ಸ್ವಾತಂತ್ರ್ಯವನ್ನು ನಾನು ಪ್ರಯೋಗ ಮಾಡಿ ಒಬ್ಬ ಪ್ರೆಸಿಡೆಂಟ್ ಮೇಲೆ ಸರಿ ಇಲ್ಲ ಅಂತಂದರೆ ಅವನು ಆ ರಾಷ್ಟ್ರದಿಂದನೇ ಓಡೋಬೇಕು president of the bar association ಅಂತಂದರೆ ಯಾವ ಮಟ್ಟಕ್ಕೆ ಕಡಿವಾಣ ಹಾಕ್ಬೋದು ಫ್ರೀಡಮ್ ಆಫ್ ಸ್ಪೀಚ್ನ ಅನ್ನೋದನ್ನು ದಯವಿಟ್ಟು ನೆನಪಿಸ್ಕೊಳ್ಳಿ. ನೋಡಿ, ಸುಪ್ರೀಂ ಕೋರ್ಟ್ ಪ್ರಿನ್ಸಿಪಲ್ ಏನು? ಲೀಸ್ಟ್ ಇನ್ವೇಸಿವ್, ಕಡಿಮೆ ರೆಸ್ಟ್ರಿಕ್ಷನ್ ಹಾಕಬೇಕು. 7 ವರ್ಷ ಸಜಾ, ಇದನ್ನು ಒಪ್ಕೊಳ್ಲಿಕ್ಕೆ ಸಾಧ್ಯನಾ? Government, the last thing the state can do is tailor the thoughts of an individual. It cannot say you speak like this only. It cannot say that. ಅಯ್ಯೋ, ನಾನು ಹಿಂಗೆ ಮಾತಾಡ್ಬೋದಾ ಅಂತ ಯಾವಾಗ ಪ್ರಜೆ ಯೋಚಿಸ್ತಾನೆ, that is the chilling effect of the law. This is impermissible. ನಮಗೆಲ್ಲರೂ ಸಹ ಇವತ್ತು ಒಂದು ಪ್ರಶ್ನೆ ಎದ್ದಿದೆ. ನಮ್ಮ ಅಂಬೇಡ್ಕರ್ ಅವರು ಕೊಟ್ಟಂತಹ, ರಚಿಸಿದಂತಹ ಸಂವಿಧಾನದಲ್ಲಿ ಬಹಳ ಪ್ರಮುಖವಾದ ಒಂದು ಅಂಗ, ಪ್ರಾಧಾನ್ಯವಾದ ಒಂದು ಭಾಗ ಅಂತಂದರೆ ವಾಕ್ ಸ್ವಾತಂತ್ರ್ಯ. ಇದರಲ್ಲಿ ಎರಡು ಭಾಗ ಇದೆ: freedom of speech and expression individual, freedom of press. ಯಾವುದೇ ಸರ್ಕಾರಗಳು ಇದ್ರ ಬಗ್ಗೆ ಕಾನೂನು ಮಾಡಬೇಕಂತಂದರೆ ಅಂಜುತ್ತಾರೆ ಅಥವಾ ಅದರ ಬಗ್ಗೆ ಬಹಳಷ್ಟು ತಾಳ್ಮೆಯನ್ನು ಇಟ್ಕೊಂಡು ಇದಕ್ಕೆ ನಾವು ಕಾನೂನು ಮಾಡಬೇಕಾ ಅಂಥೇಳಿ ಹಲವಾರು ಬಾರಿ ಯೋಚನೆ ಮಾಡಿ ಕಾನೂನು ಮಾಡದೇ ಇರೋದೇ ಒಳ್ಳೆಯದು. ಇದನ್ನು ಅಂಕಿಯಲ್ಲಿ ಇಟ್ಕೊಳೋದಕ್ಕೆ ಅಥವಾ ಸ್ಥಿಮಿತದಲ್ಲಿ ಇಟ್ಕೊಳೋದಕ್ಕೆ ಕಾನೂನು ಮಾಡದೇ ಇರೋದೇ ಒಳ್ಳೆಯದು ಅಂತ ಇದು ಎಲ್ಲರ ಅಭಿಪ್ರಾಯ. ಥಾಮಸ್ ಜೆಫರ್ಸನ್ ಹೇಳ್ತಾನೆ, ಪ್ರೆಸಿಡೆಂಟ್ ಆಫ್ ಯುನೈಟೆಡ್ ಸ್ಟೇಟ್ಸ್ 1800ಸ್ನಲ್ಲಿ, better to leave the freedom of expression and speech untouched and free. ಯಾಕೆ ಅಂತಂದರೆ, ಇನ್ ಅ ಫ್ರೀ ಡೆಮಾಕ್ರಸಿ, ಹಿಂದಿನ ಪಾಳೆಗಾರತ್ವ ಆಗಲಿ ಅಥವಾ ಒಬ್ಬ ರಾಜ ಆಳ್ವಿಕೆ ಆಗಲಿ, ಅದಕ್ಕೆ ಭಿನ್ನವಾದದ್ದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಹಕ್ಕಿರುತ್ತೆ, right to question the state, to question the ruler, to question the policies. ಆದ್ದರಿಂದ ಥಾಮಸ್ ಜೆಫರ್ಸನ್ ಹೇಳ್ತಾನೆ, don't ever legislate and don't bring any legislation to curb it. ಅದೇ ಮಾದರಿಯಲ್ಲಿ ಯುನೈಟೆಡ್ ಸ್ಟೇಟ್ಸ್ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, least invasive measure, least restriction is the standard. ಆದಷ್ಟು ಕಡಿಮೆ ರೆಸ್ಟ್ರಿಕ್ಷನ್ ಇರಬೇಕು ಈ ಒಂದು ವಾಕ್ ಸ್ವಾತಂತ್ರ್ಯದಲ್ಲಿ. ಅದೇ ಮಾದರಿಯಲ್ಲಿ ಸುಪ್ರೀಂ ಕೋರ್ಟು ಸಹ ಹೇಳುತ್ತೆ, ಭಾರತೀಯ ಸುಪ್ರೀಂ ಕೋರ್ಟ್ 1950s ಜಜ್ಮೆಂಟಿಂದ ಲೀಸ್ಟ್ ರೆಸ್ಟ್ರಿಕ್ಟಿವ್ ಪಾಲಿಸೀಸ್ನ ಅಡಾಪ್ಟ್ ಮಾಡಬೇಕು ವೈಲ್ ಮೇಕಿಂಗ್ ಅ ಲಾ. ಈ ನಿಟ್ಟಿನಲ್ಲಿ ಇವತ್ತು ಪ್ರಸ್ತಾವಕವಾಗಿ ನುಡಿಬೇಕಾದ್ರೆ, to set the stage for the discussion, ಒಂದು ಕಾನೂನನ್ನು ರಚಿಸಿದ್ದಾರೆ ಹಿಂದಿನ ಅಧಿವೇಶನದಲ್ಲಿ. ಈ ಕಾನೂನಿನ ಸ್ಪೀಚ್ ರೆಸ್ಟ್ರಿಕ್ಷನ್ಸ್ ಏನಂತಂದರೆ, ಯಾರಿಗೆ ಮನಸ್ಸಿನಲ್ಲಿ ಬಯಸ್ಸಿರುತ್ತೆ ಅಥವಾ ಪೂರ್ವ ನಿಗದಿತ ಚಿಂತನೆ ಇರುತ್ತೆ ಅಂಥವ್ರಿಗೆ ಈ ಕಾನೂನು ಅನ್ವಯವಾಗುತ್ತೆ. ಬಯಸ್ನ ಹೇಗೆ, ಬಯಸ್ ಅಂತಂದರೆ ಹ್ಯೂಮನ್ ಬೀಯಿಂಗ್ ಹುಟ್ಟುತ್ತಾನೆ ಬಯಸ್ಸಿಂದ ಹುಟ್ಟುತ್ತಾನೆ. ಅವರ ಚಿಂತನೆಗಳು ಸಹ ಹಲವಾರು ಬಯಸಸ್ ಇರುತ್ತೆ ಅಥವಾ ಪ್ರೆಡಿಲಿಕ್ಷನ್ಸ್, ಇನ್ಕ್ಲಿನೇಷನ್. ನನಗೆ ಇದು ಇಷ್ಟ ಆಗ್ಬೋದು, ಇದು ಇಷ್ಟ ಆಗದೆ ಇರ್ಬೋದು. I will like the red hair man, English ಲಾನಲ್ಲಿ ಹೇಳ್ತಾರೆ, I will like the red hair man, I will not like the brown hair man. ಅದು ಯಾಕೆ ಅಂತ ನಾವೇ ಹೇಳಲಿಕ್ಕಾಗಲ್ಲ. So if you have a bias, then ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ರೆ ಆ ಬಯಸ್ನ, it becomes criminal under the present act. ಅದ್ರ ಜೊತೆಗೆ ಏನು ತಳಕು ಹಾಕಿದ್ದಾರೆ ಅಂತಂದರೆ, where there is signification of hate, ಇದನ್ನು ತಂದಿದ್ದಾರೆ. ಸೊ ಹೇಟ್ ಸ್ಪೀಚ್ನ ಹೇಗೆ ಕರ್ಬ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತಂದರೆ, ಅಲ್ಟಿಮೇಟ್ಲಿ ಅದನ್ನು ಬಯಸ್ಗೆ ಲಿಂಕ್ ಮಾಡ್ತಾರೆ. ವೆದರ್ this is correct ಅನ್ನೋದು ನಮ್ಮ ಮುಂದೆ ಇರೋ ಒಂದು ಪ್ರಶ್ನೆ. ಉದಾಹರಣೆಗೆ ಸರ್ಕಾರದ ಒಂದು ಪಾಲಿಸಿ ಇರುತ್ತೆ to favour one section of community, minorities ಇರ್ಬೋದು, ಯಾರೇ ಇರ್ಬೋದು, ತಪ್ಪಿಲ್ಲ, ಅದು ಸರ್ಕಾರದ ಒಂದು ಅಜೆಂಡಾ ಆ್ಯಂಡ್ ಪಾಲಿಸಿ. ಅದು ಓವರಾಗಿ ಹೋದಾಗ ಒಬ್ಬ ಪ್ರಜೆ ಹೇಳ್ತಾನೆ, ಎದ್ದು ನಿಂತ್ಕೊಂಡು ಹೇಳ್ತಾನೆ, this is appeasement ಅಂತ ಹೇಳ್ತಾನೆ. ಆವಾಗ ಅವನ್ನ ಹಿಡಿದು this is hate speech ಅಂತ ಹೇಳಿ ಎತ್ಕೊಂಡೋಗಿ ಒಳಗಡೆ ಹಾಕೋ ಒಂದು ಪ್ರಮೇಯ ಇರುತ್ತೆ. So even common speeches, ordinary speeches, ಇದನ್ನು ಹೇಟ್ ಸ್ಪೀಚ್ ಕ್ಯಾಟಗರಿಗೆ ತಂದು ಒಳಗಡೆ ಹಾಕ್ತಾರೆ. ಇದಕ್ಕೆ ಶಿಕ್ಷೆ ಏನು? 1 to 7 years. ಇದನ್ನು ನಿಜವಾಗಿಯೂ ಸಹ ನಾವು ಸಮರ್ಥಿಸ್ಕೊಬೋದಾ ನಮ್ಮ ಈ ಸಂವಿಧಾನದ ಒಂದು ಅಡಿಪಾಯದಲ್ಲಿ, ಪ್ರಜಾಪ್ರಭುತ್ವದಲ್ಲಿ? ನಾನು the least that I am doing is questioning the government. You cannot overdo certain actions. You cannot give too much of sops to certain sections. It becomes appeasement. You are creating vote banks. ಅಂದಿದ ತಕ್ಷಣ ಅವನ್ನ ಎತ್ಕೊಂಡೋಗಿ ಒಳಗಡೆ ಹಾಕ್ತಾರೆ. ಯಾಕೆಂದರೆ you have a bias towards a section of the community. So ಇಂತಹ ಒಂದು ಕ್ರಿಮಿನಾಲಿಟಿನ ಚಿಂತನೆಯ ಮೂಲಕ ತರೋದು, the state is policing the mind and the thinking of a citizen. Whether it is permissible? Can the state police the mind of a citizen? ಯಾವಾಗ ಆ ಮಟ್ಟಕ್ಕೆ ಬರುತ್ತೆ, then surely ಇಂಥ ಲೆಜಿಸ್ಲೇಷನ್, ಇಂಥ ಕಾನೂನು ಅಸಂವಿಧಾನಿಕವಾದ ಕಾನೂನು ಹಾಗೂ ಇಂಥ ಕಾನೂನನ್ನು ನಾವು ಯಾವುದೇ ರೂಪದಲ್ಲೂ ಸಹ ಒಪ್ಪಲಿಕ್ಕಾಗಲ್ಲ. ನಾಳೆ ಕೋರ್ಟ್ ಅದನ್ನು ತೆಗೆದಾಕ್ಬೋದು, ಆ ಕಾನೂನನ್ನು ಅಸಿಂಧು ಅಂತ ಗೊಳಿಸ್ಬೋದು, ಸಂವಿಧಾನ ವಿರುದ್ಧ ಅಂತ ಹೇಳ್ಬೋದು. ಆದರೆ ಪ್ರಜಾಪ್ರಭುತ್ವದಲ್ಲಿ ಇಂತಹ ವಾಕ್ ಸ್ವಾತಂತ್ರ್ಯವನ್ನು ಕಿತ್ಕೊಂಡಾಗ ನಾವೇನು ಮಾಡಬೇಕು? ಸಮಾಜದಲ್ಲಿ ನಾಗರಿಕರ ಹೋರಾಟನೇ ಇಲ್ಲದೆ ಇದ್ದರೆ ಎಲ್ಲ ಕೋರ್ಟ್ ಮಾಡ್ಕೊತದೆ ಅಂತಂದರೆ ಇದರಲ್ಲಿ ಎಂಥ ವ್ಯವಸ್ಥೆ ಇದು? ಸೊ ಈ policing the state of mind ಅಂತ ಏನಿದೆ, ಇದನ್ನು ಇವತ್ತು ನಾವು ಸರಿಪಡಿಸ್ಬೇಕಾಗತ್ತೆ. ಇದರ ಎರಡನೇ ಆಯಾಮ ಏನಂತಂದರೆ, ಹಿಂದೆ ರಾಜರಿದ್ದಾಗ ಯಾರೇ ವಿರುದ್ಧವಾಗಿ ಮಾತಾಡಿದ್ರು ಅಥವಾ ಬ್ರಿಟಿಷರಿದ್ದಾಗ ಯಾರೇ ವಿರುದ್ಧವಾಗಿ ಮಾತಾಡಿದ್ರು ಎತ್ಕೊಂಡೋಗಿ ಒಳಗಡೆ ಹಾಕೋದು. ಸಹಿಷ್ಣುತೆ, ಡಿಸೆಂಟ್ಗೆ, ವ್ಯತಿರಿಕ್ತವಾದ ಭಾವನೆಗಳಿಗೆ, ಅಭಿಪ್ರಾಯಗಳಿಗೆ ಸಹಿಷ್ಣುತೆ ಇರಲಿಲ್ಲ. ಆದರೆ ಪ್ರಜಾಪ್ರಭುತ್ವದಲ್ಲಿ ಇವತ್ತು ವ್ಯತಿರಿಕ್ತ ಭಾವನೆಗಳನ್ನು ನಾವು ಎನ್ಕರೇಜ್ ಮಾಡಬೇಕು. ಉದಾಹರಣೆಗೆ ಇದೊಂದು ಕ್ಲಾಸಿಕ್ ಕೇಸು. 2025 ಜಜ್ಮೆಂಟ್ನಲ್ಲಿ ನಮ್ಮ ಹಿಂದಿನ ಚೀಫ್ ಜಸ್ಟಿಸ್ ಆದ ಜಸ್ಟಿಸ್ ಓಕಾ ಅವರು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಾದಾಗ ಒಂದು ಬಹಳ ಬ್ಯೂಟಿಫುಲ್ ಉದಾಹರಣೆಯನ್ನು ಕೊಡ್ತಾರೆ ತಮ್ಮ ಲೇಖನದಲ್ಲಿ. ನಾಥುರಾಮ್ ಗಾಡ್ಸೇದು ಒಂದು ಡ್ರಾಮಾ ಇರುತ್ತೆ, ಅವನ ಚಿಂತನೆಗಳ ಬಗ್ಗೆ ಪ್ರತಿಪಾದಿಸೋದು. ಅದನ್ನು ಆ ಎಂಟೈರ್ ನಾಟಕ ಮೆಟೀರಿಯಲ್ಸ್ನ ಸೀಸ್ ಮಾಡಿರ್ತಾರೆ, ಫಾರ್ಫೀಚರ್ ಮಾಡಿರ್ತಾರೆ. ಕೋರ್ಟ್ಗೆ ಹೋಗ್ತಾರೆ, ಬಾಂಬೆ ಹೈಕೋರ್ಟ್. ಬಾಂಬೆ ಹೈಕೋರ್ಟ್ ಹೇಳ್ತಾರೆ, there is absolute right to express a thought, to express an opinion. There is absolute right, you cannot curb. ಇದನ್ನು ಜಸ್ಟಿಸ್ ಅಭಯ್ ಓಕಾ ಹೇಳ್ತಾರೆ. ಅಂದರೆ ವಿವಿಧವಾದ ಚಿಂತನೆಗಳು, ಭಿನ್ನವಾದ ಚಿಂತನೆಗಳು, it should be a colourful rainbow of opinions, a nation. ಆವಾಗ then the nation progresses. So ಇವನ್ನೆಲ್ಲ ಇವತ್ತು ನಾವು ಚಿಂತಿಸಬೇಕಾಗತ್ತೆ. ಬಹಳ ಆಳವಾದ ಒಂದು ವಿಮರ್ಶೆಯನ್ನು ಮಾಡಬೇಕಾಗತ್ತೆ. ಈ ಕಾನೂನು ಇದರ ಸಿಂಧುತ್ವದ ಬಗ್ಗೆ ನಾವು ಪ್ರಜೆಗಳು, ನಾಗರಿಕರನ್ನ ಮಾತಾಡಬೇಕಾಗತ್ತೆ. ಆ ಅವಶ್ಯಕತೆ ಇವತ್ತಿದೆ. ಸ್ನೇಹಿತರೆ, ಇವನ್ನೆಲ್ಲ ನಾವು ಮುಂದೆ ಇಟ್ಟು, ತಮ್ಮ ಮುಂದೆ ಇಟ್ಟು ತಾವು ಇದರ ಬಗ್ಗೆ ಒಂದು ಆಮೂಲಾಗ್ರವಾದ ಒಂದು ವಿಮರ್ಶೆಯನ್ನು ಮಾಡಬೇಕು. Every man, every citizen is a stakeholder in democracy, and every man has to question. ಪ್ರತಿಯೊಬ್ಬ ಪ್ರಜೆಯೂ ಸಹ ಪ್ರಶ್ನೆಯ ಮೂಲಕವೇ ತನ್ನ ಜೀವನದ ಒಂದು ಅರ್ಥವನ್ನು ಕಂಡುಕೊಳ್ಬೇಕು, ಪ್ರಜಾಪ್ರಭುತ್ವದ ಅರ್ಥವನ್ನು ಕಳ್ಕೊಳ್ಬೇಕು, ಪ್ರಜೆಗಳ ನಾಯಕರು ಹೇಗೆ ನಮ್ಮನ್ನು ಆಳ್ತಾ ಇದ್ದಾರೆ ಅನ್ನೋದನ್ನು ಪ್ರಶ್ನೆ ಮಾಡಬೇಕು. ಇವನ್ನೆಲ್ಲ ಇಟ್ಕೊಂಡು ನಾವು ಮುಂದಕ್ಕೆ ಹೋಗಬೇಕಾಗತ್ತೆ. ಇವತ್ತೇನಾಗಿದೆ ಅಂತಂದರೆ, ಹಿಂದೆ ನಮ್ಮ ಜೈಲಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾಗ ಅವರು ಒಳಗಡೆ ಹೋಗೋ ಲೆಟರ್ ಏನು ಹೋಗ್ತಾಯಿತ್ತು ಅದನ್ನು ಫಿಲ್ಟರ್ ಮಾಡೋರು ಬ್ರಿಟಿಷರು. ಹೊರಗಡೆ ಹೋಗೋ ಲೆಟ್ರನ್ನು ಓದ್ಬಿಟ್ಟು ಫಿಲ್ಟರ್ ಮಾಡಿ ಕಳಿಸೋರು. ಹಂಗೆ ಇವತ್ತು ಥಾಟ್ ಫಿಲ್ಟ್ರೇಷನ್ ಆಗಿಬಿಟ್ಟಿದೆ. ಒಂದು ಲೆಜಿಸ್ಲೇಷನ್ ಇದೆ, ಆ ಲೆಜಿಸ್ಲೇಷನ್ ನಾನು ಏನು ಹೇಳಬೇಕಪ್ಪ ಅಂತ ಭಯ ಇದೆ. ಈಗ ನಾನು ಏನನ್ನ ಜಾಸ್ತಿ ಹೇಳಿದ್ರೆ 7 ವರ್ಷ ಎತ್ಕೊಂಡು ಒಳಗಡೆ ಹಾಕ್ತಾರೆ. ಇಂತಹ ಲೆಜಿಸ್ಲೇಷನ್ನ ಭಯಭೀತಿಯ ವಾತಾವರಣದಲ್ಲಿ ನಾನು ಮಾತಾಡಬೇಕಂತಂದರೆ such a law is a draconian law. ಅಂತಹ ಕಾನೂನನ್ನ ನಾವು ಎಂದಿಗೂ ಸಹ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ this policing of the mind ಇದು ನಿಲ್ಲಬೇಕಾಗತ್ತೆ. ಇವತ್ತಿನ ಆಧುನಿಕ ದೇಶಗಳ ಈ ಸ್ವಾತಂತ್ರ್ಯಗಳ ಅರ್ಥವೇನಂತಂದರೆ ಝೀರೋ ಇನ್ವಾಲ್ವ್ಮೆಂಟ್, ಝೀರೋ ರೆಸ್ಟ್ರಿಕ್ಷನ್. ಆಧುನಿಕ ರಾಷ್ಟ್ರಗಳು ನೀವು ಯಾವುದೇ ನೋಡಿ, ಯಾವುದೇ ರಾಷ್ಟ್ರವಾಗಲಿ ಸಂವಿಧಾನದಲ್ಲಿ ಕಂಪ್ಯಾರಿಟಿವ್ ಎಕ್ಸಸೈಸ್ ಮಾಡಿದ್ರೆ ಯಾವುದೇ ರಾಷ್ಟ್ರ ಈ ಎಕ್ಸೆಪ್ಟ್ ಚೈನಾ, ಪಾಕಿಸ್ತಾನ ಇಂಥ ರಾಷ್ಟ್ರಗಳು ಬಿಟ್ಟು ಅಥವಾ ಸೂದಾನ್ ಅಂತ ಡಿಕ್ಟೇಟರ್ಶಿಪ್ ಬಿಟ್ಟು ಯಾವುದೇ ರಾಷ್ಟ್ರ they will not permit interference, zero involvement in freedom of speech. ನಾನು ತಮ್ಮ ಮುಂದೆ ಒಂದು ನಿದರ್ಶನ ಇಟ್ಟು ನಾನು ಮುಗಿಸ್ತೀನಿ. ಆ ಎಂಟೈರ್ ವರ್ಲ್ಡ್ ಬಾರ್ ಅಸೋಸಿಯೇಷನ್ಸ್ ಒಂದು ಕಾನ್ಫರೆನ್ಸ್ ಇತ್ತು. ಆ ಕಾನ್ಫರೆನ್ಸ್ನಲ್ಲಿ, international conference, presidents of all bar associations ಇದ್ದರು. ಮಲಾವಿ ಪ್ರೆಸಿಡೆಂಟ್ ಒಬ್ಬರು ಇದ್ದರು, president of Malawi bar association. So ಅವ್ರು ಹೇಳ್ತಾ ಇದ್ರು, sir, which part of Malawi are you living? ಈ ಮಲಾವಿನಲ್ಲಿ ಎಲ್ಲಿದ್ದೀರಾ ಅಂತ, ಆಫ್ರಿಕನ್ ದೇಶ ಅದು. No sir, I am living in neighbouring land Niger and I am president of Malawi bar association. Why ಅಂತಂದು. I said something against the president. He said shoot at sight orders on me. I ran away. So ಇವಾಗ ಆಧುನಿಕ ದಿನಗಳಲ್ಲಿ, ಇದು ಆಗಿದ್ದು ಒಂದು ವರ್ಷದಿಂದ, ಆಧುನಿಕ ದಿನಗಳಲ್ಲಿ ವಾಕ್ ಸ್ವಾತಂತ್ರ್ಯವನ್ನು ನಾನು ಪ್ರಯೋಗ ಮಾಡಿ ಒಬ್ಬ ಪ್ರೆಸಿಡೆಂಟ್ ಮೇಲೆ ಸರಿ ಇಲ್ಲ ಅಂತಂದರೆ ಅವನು ಆ ರಾಷ್ಟ್ರದಿಂದನೇ ಓಡೋಗ್ಬೇಕು president of the bar association ಅಂತಂದರೆ ಯಾವ ಮಟ್ಟಕ್ಕೆ ಕಡಿವಾಣ ಹಾಕ್ಬೋದು ಫ್ರೀಡಮ್ ಆಫ್ ಸ್ಪೀಚ್ನ ಅನ್ನೋದನ್ನು ದಯವಿಟ್ಟು ನೆನಪಿಸ್ಕೊಳ್ಳಿ. ಇವತ್ತು ನಾವೆಲ್ಲ ಜಾಗೃತರಾಗಿ ಎಚ್ಚೆತ್ತು ಹೋರಾಟ ಮಾಡಬೇಕಾಗತ್ತೆ. ಇದೇ ರೀತಿಯಲ್ಲಿ ಯುರೋಪಿಯನ್ ಎನ್ಲೈಟನ್ಮೆಂಟ್ ಆದಾಗ 17th, 18th and 19th centuries European enlightenment ಆದಾಗ ಅದರ ಮೂಲ ಅಡಿಗಲ್ಲೇ the fundamental principle of European enlightenment was, in this political age you can question anything. You can question anything in this political age. Suppose ನಾಳೆ ರಿಸರ್ವೇಷನ್ಸ್ನ, ಇಂಟರ್ನಲ್ ರಿಸರ್ವೇಷನ್ ಆಗಲಿ, ಟೋಟಲ್ ರಿಸರ್ವೇಷನ್ ಆಗಲಿ, ಆ 50% ರೇಷಿಯೋನ ಮಾರ್ಪಾಟ್ ಮಾಡಿದ್ರೆ ಸರ್ಕಾರ ಹೆಲ್ತಿಯಾಗಿ, they may do it holistically with a healthy spirit. ಯಾರನ್ನ ಇಲ್ಲ ನಮಗೆ ಕಡಿಮೆ ಆಯ್ತು ಅವ್ರಿಗಿಷ್ಟು ಕೊಡಬಾರ್ದಿತ್ತು ಅಂತ ಹೆಲ್ತಿಯಾಗೇ ಹೇಳಿದ್ರೆ you are expressing bias, you are liable to go inside. ಯಾವ ಮಟ್ಟಕ್ಕೆ ಕೊಟ್ಟೋಯ್ತು? Can there be a policing of the mind? ಇಂಥ ಒಂದು ಪರಿಸ್ಥಿತಿ ನಮ್ಮಲ್ಲಿ ಹುಟ್ಕೊತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪಬಾರ್ದು. BNSನಲ್ಲಿ ಜಸ್ಟಿಸ್ ಓಕಾ ಅವರ ಜಜ್ಮೆಂಟ್ನಲ್ಲಿ ಹೇಳ್ತಾರೆ, BNSನಲ್ಲಿ ಸುಮಾರೊಂದು 5-6 ಸೆಕ್ಷನ್ಗಳಿದೆ. Creating enmity between people, creating ill will and affection. ಈ ಕಾನೂನು ಸಾಕಲ್ವಾ?
ಅಂಥ ಸ್ಟ್ಯಾಂಡರ್ಡ್ಗೆ ಹೋದರೆ ಸ್ಪೀಚ್ ಒಂದು ವೇಳೆ ರಿಯಲ್ ಆಗಿ ಹೇಟ್ಫುಲ್ ಆಗಿ ಒಬ್ಬ ಮನುಷ್ಯ ಇಲ್ will create ಮಾಡಿದ್ರೆ ಕಮ್ಯುನಿಟೀಸ್ ಬಗ್ಗೆ, ಇಮಿಡಿಯೇಟ್ಲಿ ಅವನ್ನ BNSನಲ್ಲಿ ಹಾಕ್ತಾರೆ, ಒಳಗಡೆ ಕರೆಸ್ತಾರೆ. ಯಾಕೆ ಈ ಕಾನೂನನ್ನು ರಚನೆ ಮಾಡಿದ್ದಾರೆ ಅಂತಂದರೆ ಬಹುಶಃ ಯಾವ ಅಪರ ವಿರೋಧವೂ ಬೇಡ ಅಂತ ಆ ಅಪೇಕ್ಷೆಯಲ್ಲಿದ್ದಾರಾ? ಆಮೇಲೆ ಇದಕ್ಕೆ 7 ವರ್ಷದ ನೋಡಿ, ಸುಪ್ರೀಂ ಕೋರ್ಟ್ ಪ್ರಿನ್ಸಿಪಲ್ ಏನು? ಲೀಸ್ಟ್ ಇನ್ವೇಸಿವ್, ಕಡಿಮೆ ರೆಸ್ಟ್ರಿಕ್ಷನ್ ಹಾಕಬೇಕು. 7 ವರ್ಷ ಸಜಾ, ಇದನ್ನು ಒಪ್ಕೊಳ್ಲಿಕ್ಕೆ ಸಾಧ್ಯನಾ? 7 ಇಯರ್ಸ್. ಬಹುಶಃ silence them with the law, ಏನೂ ಅಪೋಸಿಷನ್ ಇರಬಾರ್ದು ಅನ್ನೋ ಒಂದು ಐವರಿ ಟವರ್ನಲ್ಲಿ ಈ ಕಾನೂನು ಮಾಡಿದವರು ಇದ್ದಾರಾ ಅನ್ನೋದು ಇಲ್ಲಿ ಪ್ರಶ್ನೆ ಎದ್ದೇಳುತ್ತೆ. ಇದನ್ನೆಲ್ಲ ವಿಮರ್ಶೆ ಮಾಡೋದಕ್ಕೆ ತಮ್ಮ ಮುಂದೆ ಇಟ್ಟಿದ್ದೀನಿ. ಆರ್ಟಿಕಲ್ 245ನಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ. BNS ಲಾ ಇದ್ದಾಗ ಓವರ್ಲ್ಯಾಪಿಂಗ್ ಲಾ ಮಾಡ್ಬೋದಾ by the state? Can they do it? Central law ಇದ್ದಾಗ they cannot do it. ಈ ಎಲ್ಲ ವಿಷಯಗಳನ್ನು ನಾವಿವತ್ತು ಚರ್ಚಿಸಿ ಇದ್ರ ಬಗ್ಗೆ ಒಂದು ಆಮೂಲಾಗ್ರವಾದ ಪರಿಹಾರಗಳನ್ನು ಕಂಡುಕೊಳ್ಳೋಣ. Government, the last thing the state can do is tailor the thoughts of an individual. It cannot say you speak like this only. It cannot say that. Supreme Court ಇನ್ನೊಂದು ಬಹಳ ಬಹಳ ವಿಶೇಷವಾಗಿ ಹೇಳ್ತಾರೆ, chilling effect of the law ಅಂತಾರೆ. Chilling effect of the law, chilling effect of the law ಅಂತಂದರೆ ಅಯ್ಯೋ ನಾನು ಹಿಂಗೆ ಮಾತಾಡ್ಬೋದಾ ಅಂತ ಯಾವಾಗ ಪ್ರಜೆ ಯೋಚಿಸ್ತಾನೆ, that is the chilling effect of the law. This is impermissible. ಇಂಥ ಝೋನ್ನ we cannot create. ಇದು like a second world war, this zone. So therefore ಇವತ್ತು ನಮ್ಮ ಸ್ವಾತಂತ್ರ್ಯಗಳ ಬುಡಕ್ಕೆ ಪ್ರಶ್ನೆ ಎತ್ತುವ ಒಂದು ಕಾನೂನು ಬಂದಿದೆ. ಈ ಕಾನೂನನ್ನು ನಾವು ಹೋರಾಟದ ಮೂಲಕ, ಚರ್ಚೆಗಳ ಮೂಲಕ, ಶಾಂತವಾಗಿ ಹಾಗೂ ನಮ್ಮ ಚಿಂತನೆಗಳ ಮೂಲಕ ಇದನ್ನು ನಲಿಫೈ ಮಾಡಬೇಕು, ಇದನ್ನು ತೆಗೆಸಬೇಕು. ಇಂಥ ಕಾನೂನು is intolerable for a citizen and the state cannot police the thoughts.